ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನೀವೇಶನಗಳಿಗೆ ಹದ್ದುಬಸ್ತು ಮಾಡಿ ಖಾತೆ ಮಾಡಿಕೊಡಬೇಕು ಎಂದು ತಾಲೂಕು ಪಂಚಾಯಿತಿ ಮುಂದೆ ದಲಿತ ಸಂಘರ್ಷ ಸಮಿತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮುಂದುವರೆದಿದೆ.
ಮೊಬೈಲ್ ಯೂಸ್ ಮಾಡ್ಕೊಂಡ್ ಬರ್ತಾ ಇದೀಯಾ?
ತಾಲೂಕು ಪಂಚಾಯಿತಿ ಮುಂದೆ ಕಳೆದ ಹಲವು ದಿನಗಳಿಂದ ಅಹೋರಾತ್ರಿ ಪ್ರತಿಭಟನೆ ಮುಂದುವರೆದಿದ್ದು, ಅಧಿಕಾರಿಗಳ ಪ್ರತಿಭಟನೆಗೆ ಮಣಿದು ಈಗಾಗಲೇ ಇರುವ ಜಾಗದಲ್ಲಿ ಖಾತೆ ಮಾಡಲು ಸೂಕ್ತ ಭೂಮಿ ಹದ್ದುಬಸ್ತು ಮಾಡುತ್ತಿದ್ದಾರೆ.
ಕಾಲೇಜ್ ಅಲ್ದಿದ್ರೆ ಡೆಲ್ಲಿಗೆ ಹೋಗು.
ಟಿಎನ್ ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಸಿಕೆರೆ ಗ್ರಾಮದಲ್ಲಿ ರಿಜಿಸ್ಟರ್ ಸರ್ವೆ ನಂಬರ್ ಹತ್ತರಲ್ಲಿ ಆರು ಎಕರೆಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಶ್ರಯ ಮನೆ ಯೋಜನೆ ಅಡಿಯಲ್ಲಿ ಖಾಲಿ ನಿವೇಶನ ಉದ್ದೇಶಕ್ಕಾಗಿ ಹಕ್ಕುಪತ್ರ ವಿತರಿಸಲಾಗಿದ್ದು, ಆದರೆ ಇದುವರೆಗೆ ಲೇಔಟ್ ಪ್ಲಾನ್ ಮಾಡಿ ಹದ್ದುಬಸ್ತುಗೊಳಿಸಿ ಖಾತೆಯನ್ನ ಮಾಡಿರುವುದಿಲ್ಲ. ಹಾಗಾಗಿ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ನಿವೇಶನಗಳಿಗೆ ಖಾತೆ ಮಾಡಿಕೊಡಲು, ಮನೆಗಳನ್ನ ನಿರ್ಮಿಸಿಕೊಳ್ಳಲು ಖಾತೆ ಮಾಡುವಂತೆ ಒತ್ತಾಯಿಸಿದರು. ಆದರೆ ನಮಗೆ ನೀಡಿರುವ ಹಕ್ಕು ಪತ್ರಕ್ಕೆ ಖಾತೆ ಮಾಡುವವರೆಗೆ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲ ಎಂದು ಪ್ರತಿಭಟನಾಕಾರರ ಮಾತಾಗಿದೆ. ಇದೇ ಸಂದರ್ಭದಲ್ಲಿ ಓಂಕಾರ ಮೂರ್ತಿ, ಬಸವರಾಜಪ್ಪ, ತಿಪ್ಪೇಸ್ವಾಮಿ, ರಂಗಪ್ಪ, ಪ್ರಭು, ಸಂಪತ್ ಇತರರು ಮಹಿಳಾ ಫಲಾನುಭವಿಗಳು ಹಾಜರಿದ್ದರು.
ಡಿ ಎಲ್ಲೂ ಇಲ್ಲ, ಮೊಬೈಲ್ ಯೂಸ್ ಮಾಡ್ಕೊಂಡ್ ಬರ್ತಾ ಇದೀಯಾ? ಕಾಲೇಜ್ ಅಲ್ದಿದ್ರೆ ಡೆಲ್ಲಿಗೆ ಹೋಗು. ಆಯ್ತಮ್ಮ, ಹೆಲ್ಮೆಟ್ ಇಲ್ಲ.
ಹಾಕು ಹಾಕ್, ಫೈನ್ ಹಾಕ್ ಅಷ್ಟೇ. ಮುಲಾಜಿಲ್ಲ, ಫೈನ್ ಹಾಕು.
ಏನು ಓದಿದ್ಯಾ? ಕಾಮನ್ ಸೆನ್ಸ್ ಇಲ್ಲ.
ಏ ಕಾಶಿ.